ಹಾಯ್ ಸರ್, ನಮಸ್ತೆ. ನನ್ನ ಹೆಸರು ಶರತ್ ಅಂತ ಅಂದ್ಬಿಟ್ಟು ಮಂಡ್ಯದಿಂದ. ನಾನು ಗುಡ್ ಅಂತ ಅಂದ್ಬಿಟ್ಟು ಒಂದು ಕಂಪ್ನಿ ಓಪನ್ ಮಾಡಿದ್ದೀನಿ. ಗುಡ್ ಅಂದ್ರೆ GUD, good, getting used to desi ಅಂತ, ದೇಸಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಅಂತ ಹೇಳಿ ಒಂದು ಅಧ್ಯಯನ ಶುರು ಮಾಡಿದ್ದೀನಿ. ಏನೇ ನಾನು ಮಂಡ್ಯ ಜಾಗ್ರಿ ಪೌಡರ್ ಅಂತ ಒಂದು ಕಂಪ್ನಿ, ಗುಡ್ ಅನ್ನೋ ಕಂಪ್ನಿಲಿ ಅಂಡರಲ್ಲಿ ಮಂಡ್ಯ ಜಾಗ್ರಿ ಪೌಡರ್ ಅಂತ ನನ್ನ ಪ್ರಾಡಕ್ಟ್ ಇದೆ. ಏನಕ್ಕೆ ಆ ಪ್ರಾಡಕ್ಟ್ ಶುರು ಮಾಡಿದೆ ಅಂತಂದ್ರೆ, ತುಂಬಾ ಮಾರ್ಕೆಟಲ್ಲಿ ಶುಗರ್ ಮಿಕ್ಸ್ ಜಾಗ್ರಿ ಪೌಡರ್ ತುಂಬಾ ಸರ್ಕ್ಯುಲೇಟ್ ಆಗ್ತಾ ಇದೆ. ಅದಕ್ಕೆ ಒಂದು ಸೊಲ್ಯೂಷನ್ ಕೊಡಬೇಕು ಅಂತ, ಅದಕ್ಕೆ ಒಂದು ಪರಿಹಾರ ಕಾಣಬೇಕು ಅಂತ ಮಂಡ್ಯದಲ್ಲಿ ನಾವು ಮಂಡ್ಯದವರಾಗಿರೋದ್ರಿಂದ ನಮ್ಗೆ ತುಂಬಾ ಪಾರಂಪರ್ಯ ಇದೆ, ಬೆಲ್ಲದ ಪಾರಂಪರ್ಯ ಇದೆ. ಅದು ಒಳ್ಳೆ ಪೌಡ್ರನ್ನ ತಲುಪಿಸ್ಬೇಕು ಜನಕ್ಕೆ ಅಂತ ಹೇಳಿ ಈ ಕಂಪ್ನಿನ ಶುರು ಮಾಡಿ ಬೆಂಗಳೂರಾದ್ಯಂತ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ, ಈಗ ತಲುಪಿಸ್ತಾ ಇದ್ದೀನಿ ಸದ್ಯಕ್ಕೆ. ಇದಾದಷ್ಟು ಬೇರೆ ಡಿಸ್ಟ್ರಿಕ್ಟ್ಗಳಲ್ಲಿ ಯಾರೇನು ಇದು ಮಾಡಿದ್ರು ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವ್ರಿಗೆ ಇದು ಕೊಡ್ತೀನಿ, ಫ್ರಾಂಚೈಸೀಸ್ ಕೊಡ್ತೀನಿ, ಅವ್ರಿಗೆ ಡೀಲರ್ಶಿಪ್ ಕೊಡ್ತೀನಿ. ಅವ್ರು ಯಾವ ಥರ ಕೇಳ್ತಾರೆ ಅದನ್ನ ನೆಕ್ಸ್ಟ್ ನಾನು ರೀಚ್ ಔಟ್ ಮಾಡೋಕೆ ಟ್ರೈ ಮಾಡ್ತೀನಿ. ಇದನ್ನ ಮಾಡಬೇಕು ಅಂತ ಏನಕ್ಕೆ ಅನ್ಸಿತ್ತು ಅಂತಂದ್ರೆ, ಬೇಸಿಕಲಿ ಇಷ್ಟೇ ಸರ್, ಒಳ್ಳೆ ಪ್ರಾಡಕ್ಟ್ನ, ಒಳ್ಳೆ ಜಾಗ್ರಿನ ಇವತ್ತು ಜನ ತುಂಬಾ ಇಷ್ಟಪಟ್ಟು ತಿಂತಾ ಇದಾರೆ. ಆದ್ರೆ ಇಷ್ಟಪಟ್ಟು ತಿಂತಾ ಇರೋದನ್ನ ಇವತ್ತು ಜನ ಏನ್ ಮಾಡ್ತಾ ಇದಾರೆ, ಶುಗರ್ನ ಮಿಕ್ಸ್ ಮಾಡಿ ಜಾಗ್ರಿ ಜೊತೆಲಿ, ಶುಗರ್ ಇವತ್ತು ಬೆಲ್ಲಕ್ಕಿಂತ ಕಡಿಮೆ ರೇಟ್ ಇದೆ. ಆ ಕಡಿಮೆ ರೇಟಿನ ಶುಗರ್ನ ಮಿಕ್ಸ್ ಮಾಡಿ ವಾಪಸ್ ಬೆಲ್ಲದ ರೂಪದಲ್ಲಿ ಶುಗರ್ನೇ ತಿನ್ನಿಸ್ತಾ ಇದಾರೆ. ಆದ್ರೆ ಜನ ಗೊತ್ತಾಗ್ತಾ ಇಲ್ಲ, ನಾವು ಅವ್ರು ಬೆಲ್ಲ ತಿಂತಾ ಇದೀವಿ ಅಂತ ಖುಷಿಯಿಂದ ತಿಂತಾ ಇದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅವರು ಅದೇ ಸಕ್ಕರೆನ ಬೆಲ್ಲದ ರೂಪದಲ್ಲಿ ತಿಂತಾ ಇದಾರೆ ಅಂತ. ಆ ಒಂದು ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕೊಡ್ಬೇಕು ಅಂತಾನೆ ನಾನು ನಂದೇ ಆದಂತ ನಮ್ದೇ ಕ್ರಷರ್ ಇಂದ ನಾವು ರೆಡಿ ಮಾಡ್ಕೊಂಡು ನಮ್ದೇ ಒಂದು ಬ್ರ್ಯಾಂಡಿಂಗು ಕೂಡ ಮಾಡಿ ಅದನ್ನ ಎಷ್ಟಾಗುತ್ತೆ ಸಾಧ್ಯವಾದಷ್ಟು ರೀಚ್ ಔಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿ ಕೃಷಿ ಮೇಳಕ್ಕೆ ಬಂದಿರೋದು ಭಾರಿ ಹೆಲ್ಪ್ ಆಗ್ತಾ ಇದೆ. ಕೃಷಿ ಮೇಳದಲ್ಲಿ ತುಂಬಾ ಒಳ್ಳೊಳ್ಳೆ ಇದು ಬರ್ತಾ ಇದೆ, ಕಾಂಟ್ಯಾಕ್ಟ್ಸ್ಗಳು ಸಿಗ್ತಾ ಇದೆ. ಸೊ I am happy ಕೃಷಿ ಮೇಳಕ್ಕೆ ಬಂದಿದ್ದಕ್ಕೆ. Thank you sir.
ನಮ್ಮ ಹತ್ರ ಸೇಲ್ ಇಲ್ಲ ಸರ್, ನಿಮ್ಗೆ ತೋರ್ಸಕ್ಕೆ ಅಂತ ಹೇಳಿಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ಗಳಲ್ಲಿ ಸಿಗುತ್ತೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಲ್ಯಾಬ್ಗಳೆಲ್ಲ ಸಿಗುತ್ತೆ.
ಸರ್, ನಮ್ದು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ ಕಂಪ್ನಿ ಕಡೆಯಿಂದ ಫೌಂಡೇಶನ್. ನಮ್ಗೆ ರೈತರಿಗೆ ಸಹಾಯ ಮತ್ತು ಮಾಹಿತಿ ಕೊಡ್ತಾ ಇದೀವಿ ಉಚಿತವಾಗಿ, ಯಾವುದೇ ತರ ಚಾರ್ಜಸ್ ಮಾಡಲ್ಲ.
ನನ್ಗೆ ಇದ್ರ ಬಗ್ಗೆ ಕೇಳಿದ್ದೆ ನಾನು ಇವಾಗ್ಲೇ ನೋಡೋದು.
ನಿಮ್ಮ ಯಾವ ಡಿಸ್ಟ್ರಿಕ್ಟ್ ಸರ್ ನಿಮ್ದು?
ತುಮಕೂರು. ತುಮಕೂರಲ್ಲಿ ಯಾವ ಊರು ಸರ್?
ನಾವು ಈಗ ಎಲ್ಲರೂ ಬಂದ್ ಬಂದು ಎಲ್ಲ ಕೇಳ್ಕೊಂಡು
ಮಧುಗಿರಿ. ಸರ್, ಮಧುಗಿರಿ ಸದ್ಯಕ್ಕೆ ವರ್ಕರ್ ಇಲ್ಲ. ತುಮಕೂರಲ್ಲಿ ಇದ್ದಾರೆ, ಗುಬ್ಬಿಲಿ ಇದ್ದಾರೆ, ಈ ತರ ಒಂದೊಂದು ತಾಲೂಕಲ್ಲಿ ವರ್ಕರ್ಸ್ಗಳು ಇದ್ದಾರೆ.
ಎಲ್ರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ.
ಗೊತ್ತಾಯ್ತು.
ಮಧುಗಿರಿ ಇನ್ನೂ ಯಾರು ಅಪಾಯಿಂಟ್ ಆಗಿಲ್ಲ. ಆದ್ರೆ ನಿಮ್ ತೋಟಕ್ಕೂ ವಿಸಿಟ್ ಕಳಿಸ್ತೀವಿ. ನಿಮ್ಗೆ ಯಾವುದೇ ತರಹದ ಸಮಸ್ಯೆಗಳಿಗೆ ಮಾಹಿತಿ ಬೇಕು ಅಂದ್ರೆ ದಯವಿಟ್ಟು ಕೇಳಿ ಹೇಳ್ತೀವಿ.
ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಿಗುತ್ತೆ. ಯಾವ
ಮಳವಳ್ಳಿ.
ನಿಮ್ದು ಏನ್ ಸಮಸ್ಯೆ ಆಗಿದೆ ಸರ್ ಈಗ?
ಮಂಡ್ಯಕ್ಕೆ ಹೋಗೋದಕ್ಕಾಗೋದಿಲ್ಲ, ಮಳವಳ್ಳಿಗೆ ಹೋದ್ರೆ ಅವ್ರು
ಸುಳಿ ಕೊರೆ ಹುಳಗಳು ಬಿಟ್ಬಿಟ್ಟಿದೆ.
ಸರ್, ಸುಲಿ ಕೊರಿಯೋದು ಅಂದ್ರೆ ಸರ್ ಅದು
ಸರಿಯಾಗಿ ಮಾಹಿತಿನೇ ಕೊಡೋದು.
ನಾವು ಆಕ್ಚುಲಿ ಚಿಕ್ಕಮಂಗ್ಳೂರಿಂದ
ರೈನೋಸರಸ್ ಬಿಟಲ್ ಅಂತ ಮತ್ತೆ ರೆಡ್ ಪಾಮ್ ಅಂತ ಎರಡು ತರ ಹುಳ ಬರುತ್ತೆ.
ಒಂದೇ ಒಂದು ಕೊಡಿ ನೋಡಿ.
ಅದ್ರಲ್ಲಿ ನೀವು ಅಬ್ಸರ್ವ್ ಮಾಡಿ, ಆ ಹುಳ ಇದೆ ಈ ಹುಳ ಇದೆ ಅಂತ.
ಎಲ್ಲಾರು ಕೇಳ್ಕೊಂಡವ್ರೆ, ಇನ್ನು ನಮಗೆ ಡಮಾಗೆ ಇರೋದಿಲ್ಲ ಸರ್ ಇನ್ನೇನು.
ಇದಕ್ಕೆ ನಿಮಗೆ ಫಿರೋಮಿನನ್ ಟ್ರ್ಯಾಪ್ ಅಂತ ಬರುತ್ತೆ. ಅಣ್ಣ, ಟ್ರ್ಯಾಪ್ ತಗೊಡಿ ಅಣ್ಣ.
ಯಾರು ಕೇಳೋದಿಲ್ಲ ಕೊಡಿ, ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ಇಲ್ಲ, ಅಲ್ಲೇ ನಾಲ್ಕ್ ನಾಲ್ಕು ತಗೊಂಡೇ ಹೋಗಿದ್ರು.
ಅದೇ ಅದು ತಗೊ
ಒಂದ್ 5 ಪೀಸ್ ಇತ್ತು, ಅದನ್ನೇ ತಗೊಂಡೋಗಿದ್ರು.
ಸರ್. ಇದು ಟ್ರ್ಯಾಪ್ ನ ನೀವು ಬಳಸಿದ್ರೆ ನಿಮಗೆ ಏನ್ ಸಮಸ್ಯೆ ಅಂದ್ರೆ, ತೋಟದಿಂದ ಬಾರ್ಡರ್ಗಳಲ್ಲಿ ಟ್ರ್ಯಾಪ್ ಇಕ್ಕಿದ್ರೆ ಇದಕ್ಕೆ ಲೂರ್ಗಳು ಬರುತ್ತೆ.
ನೀನ್ ಆಗು ಇತ್ತು ನಾಳೆ.
ಅಲ್ಲಿ ಅಲ್ಲ, ಬೇಕು ಅಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ.
ಆ ರೆಡ್ ಪಾಮ್ ಗೆ ಬೇರೆ ಲೂರ್ ಬರುತ್ತೆ, ರೈನೋಸರಸ್ ಬಿಟಲ್ಗೆ ಬೇರೆ ಲೂರ್ ಬರುತ್ತೆ. ಈ ಲೂರ್ನ ಇಲ್ಲಿ ಸೆಂಟ್ರಲ್ಲಿ ನಿಮಗೆ ಹೋಲ್ ಇರುತ್ತೆ, ಅಲ್ಲಿಗೆ ತಂತಿನ ದಾರನ ಕಟ್ಟಿ ನೇತ್ ಬಿಡ್ಬೇಕು.
ಕಾಂಟ್ಯಾಕ್ಟ್ ಮಾಡ್ಕೊಂಡು ನಮ್ಗೆ ಈ ತರ ಬೇಕು ಅಂತ ಹೇಳಿದ್ರೆ ಟ್ರಾನ್ಸ್ಪೋರ್ಟ್
ಇಷ್ಟು ಇಷ್ಟು ಪ್ರಮಾಣದಲ್ಲಿ ನೀವು ನೀರ್ ಹಾಕ್ಬೇಕು. ಈ ಇದಕ್ಕೆ ಲೂರಿಗೆ ಅಬ್ಸರ್ವ್ ಆಗಿ ಹುಳಗಳೆಲ್ಲ ಬಂದು ಇದ್ರೊಳಗಡೆ ಬೀಳ್ತವೆ. ಇದ್ರೊಳಗಡೆ ಬಿದ್ಮೇಲೆ ಒಂದ್ ದಿವಸ ಎರಡ್ ದಿವಸ ಆದ್ಮೇಲೆ ನೀವು ನೋಡ್ಕೊಂಡು ಅದನ್ನೆಲ್ಲ ತೆಗೆದು ನೀವು ಡೆಸ್ಟ್ರಾಯ್ ಮಾಡ್ಬೇಕಾಗುತ್ತೆ ಹುಳಗಳನ್ನ. ಇದರಿಂದ ನಿಮಗೆ ಸಮಸ್ಯೆ ಆದಷ್ಟು ಕೊರತೆಗಳೆಲ್ಲ ನಿವಾರಣೆ ಆಗುತ್ತೆ. ಇವೆಲ್ಲ ನಿಮಗೆ ಫರ್ಟಿಲೈಸರ್ ಶಾಪಲ್ಲೂ ಸಿಗುತ್ತೆ, ತೋಟಗಾರಿಕೆ ಇಲಾಖೆಗಳು ಕೊಡ್ತಾ ಇದ್ದಾರೆ.
ಇಲ್ಲ, ಇದ್ರ ಬಗ್ಗೆ ನಾನು ಇದನ್ನ ಎಲ್ಲ ಕೇಳ್ತಾರೆ.
ನೀವು ಅಲ್ಲಿ ಇರೋ ನಿಯರ್ ಬೈ ಇರೋದ್ರಲ್ಲಿ ವಿಚಾರಿಸ್ಕೊಳ್ಳಿ ಸರ್.
ಈ ಕಡೆ ಕ್ಲಿಯರ್ ಇದೆ ಅದು.
ಕರಿ ಜೀರಿಗೆ ಅಂತ ಡೈಜೆಷನ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ವಾತ, ಪಿತ್ತ, ಕಫ ಎಲ್ಲ.
ಹಾಂ, ಆಗೈತೆ.
ಹಂಗೆ ತಿನ್ಬೋದು, ಇಲ್ಲ ಅಂದ್ರೆ ಪೌಡರ್ ಮಾಡಿ ನೀರ್ಗೆ ಹಾಕಿ ಅಥವಾ ಹಾಲಿಗೆ ಹಾಕಿ ಕುಡಿಬೋದು.
ಸುಮ್
ಡೈಲಿ ಇಷ್ಟಿಷ್ಟು ತಗೊಂಡ್ರೆ ಗ್ಯಾಸ್ಟ್ರಿಕ್ ಟ್ರಬಲ್ ಏನೇ ಇರುತ್ತೆ.
ಎಷ್ಟು ಒಂದು ಪ್ಯಾಕೆಟ್?
100 ರುಪೀಸ್. ಇದು ಮಸಾಜ್.
ಇದು ಕರಿಜೀರಿಗೆ ಸರ್. ಇದು ಗ್ಯಾಸ್ಟ್ರಿಕ್ ಕಡಿಮೆ ಆಗ್ಲಿಕ್ಕೆ, ಎಸಿಡಿಟಿಗೆ, ಮಂಡಿ ನೋವು, ಮೊಣಕಾಲು ನೋವು, ಸೊಂಟ ನೋವಿಗೆ, ವಾತ, ಪಿತ್ತ, ಕಫಗೆ, BP ಶುಗರ್ಗೆ, ನೆತ್ತಿಯಿಂದ ಪಾದವರೆಗೆ ನಮ್ಗೆ ಏನೇ ತೊಂದರೆ ಇರಲಿ ನಿವಾರಣೆ ಮಾಡುತ್ತೆ. ಇದರಲ್ಲಿ ಒಮೆಗಾ 3 ಇದೆ, ಫ್ಯಾಟಿ ಆಸಿಡ್ 6 ಇದೆ, ವಿಟಮಿನ್, ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ.
ಸರ್, ಆಕ್ಚುಲಿ ನಮ್ಮ sericulture company, sericulture room disinfectants ಎಲ್ಲ ಇದೆ, ಆಮೇಲೆ ಬೆಡ್ ಡಿಸ್ಇನ್ಫೆಕ್ಟೆಂಟ್ಸ್ ಇದೆ.
Sericulture company based company. ನಮ್ದು ರೂಮ್ ಡಿಸ್ಇನ್ಫೆಕ್ಟೆಂಟ್ಸ್ ಇದೆ, ಅಂದ್ರೆ ರೂಮ್ ನ ಕ್ಲೀನ್ ಮಾಡಕ್ಕೆ ಯೂಸ್ ಮಾಡುವಂಥದ್ದು. ಸ್ಯಾನಿಟೆಕ್ ಸೂಪರ್ ಇದೆ, ಸ್ಯಾನಿಟೆಕ್ ಇದೆ, ಆಮೇಲೆ ಸಿರಿ ಕ್ಲೀನ್ ಇದೆ, ಸಿರಿ ಸ್ವಚ್ಛ ಇನ್ಸ್ಟೆಂಟ್ ಇದೆ. ಆಮೇಲೆ ಬೆಡ್ ಡಿಸ್ಇನ್ಫೆಕ್ಟೆಂಟ್ಸ್ ಅಂದ್ರೆ ಹಾಸಿಗೆಯಲ್ಲಿ ಹುಳುಗಳು ಇರುತ್ತಲ್ಲ, ಹುಳುಗಳ ಮೇಲೆ ಸ್ಪ್ರೇ ಮಾಡುವಂಥದ್ದು. ಹುಳುಗಳಿಗೆ ಬರೋ ಡಿಸೀಸ್ ಮಸ್ಕಾರ್ಡನ್ ಆಗಿರ್ಬೋದು, ಕಬ್ಬಿನ ಆಗಿರ್ಬೋದು, ಹಾಲ್ ರೋಗ ಆಗಿರ್ಬೋದು, ಸುಂಕಟ್ ರೋಗ ಎಲ್ಲದಕ್ಕೂ ಒಂದೊಂದಿದೆ. ಆಮೇಲೆ ಉಜಿನಶ್ ಅಂತ ಇದೆ, ಉಜಿ ಹೊಡೆದಿರೋ ಹುಳುಗಳಿಗೆ ಅದನ್ನ ರಿಮೂವ್ ಮಾಡೋಕ್ಕೋಸ್ಕರ ಯೂಸ್ ಮಾಡುವಂಥದ್ದು. ಆಮೇಲೆ ಪೋಷಣ್ ಅಂತ ಇದೆ, ಗಿಡ ಚೆನ್ನಾಗಿ ಬೆಳವಣಿಗೆ ಆಗಕ್ಕೆ, ಅಂದ್ರೆ ಮಲ್ಬರಿ ಇರುತ್ತಲ್ಲ, ಅಂದ್ರೆ ರೇಷ್ಮೆ ಗಿಡ ಎಲೆ ದಪ್ಪ ಆಗೋದಕ್ಕೆ, ಆಮೇಲೆ ಇಳುವರಿ ಜಾಸ್ತಿ ಬರೋದಕ್ಕೆ ಎಸ್ಪೆಷಲಿ ಚಳಿಗಾಲದಲ್ಲಿ ಯೂಸ್ ಮಾಡ್ತಾರೆ. ಯಾಕಂದ್ರೆ ಚಳಿಗಾಲದಲ್ಲಿ ಮೇವಿನ ಕೊರತೆ ಇರೋದ್ರಿಂದ ಆ ಟೈಮಲ್ಲಿ ಯೂಸ್ ಮಾಡಕ್ಕೆ ಯೂಸ್ ಮಾಡ್ತಾರೆ. ಅದು ಬಿಟ್ಟು ಇದೆಲ್ಲ ಹಾರ್ಟಿಕಲ್ಚರ್ ಕ್ರಾಪ್ಸ್. NPK ಇದೆ, ಬೆಳವಣಿಗೆ ಚೆನ್ನಾಗಾಗಕ್ಕೆ. ಕ್ಯಾಲ್ನಾಟ್ರ ಇದೆ, ಅಂದ್ರೆ ಹೂವು ಚೆನ್ನಾಗಿ ಕಚ್ಚೋದಕ್ಕೆ, ಆಮೇಲೆ ಕಾಯಿ ಡ್ರಾಪ್ ಆಗದಿರೋದಕ್ಕೆ. ಆಮೇಲೆ veg boost zinc manganese ferrous combination ಇದೆ, ಬೋರಾನ್ ಕಾಂಬಿನೇಷನ್ ಇದೆ. ಅದು ಬಿಟ್ಟು ಇದು ಗ್ರೇಡ್ 1 ಬರುತ್ತೆ, ಇದು ಗ್ರೇಡ್ 4 ಇದೆ, ಅಂದ್ರೆ ವಾಟರ್ ಸಾಲ್ಯುಬಲ್, ನೀರಲ್ಲಿ ಡ್ರಿಪ್ ಅಲ್ಲಿ ಕಲಸಿ ಬಿಡುವಂತ ಪ್ರಾಡಕ್ಟ್ಸ್ ಇದೆ. ಆಮೇಲೆ ಇದರಲ್ಲಿ ಬೇರೆ ಬೇರೆ ಪ್ಯಾಕಿಂಗ್ಸ್ ಇದೆ, ಚಿಲೇಟೆಡ್ ಮಿಕ್ಸ್ ಇದೆ, ಡೈರೆಕ್ಟ್ ಆಗಿ ಸ್ಪ್ರೇ ಮಾಡ್ಬೋದು, ಬೇರೆ ಔಷಧಿ ಜೊತೆಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಯಾವುದೇ ರೀತಿಯ ಒಡಕಾಗಲ್ಲ, ಆಮೇಲೆ ಯಾವುದೇ ರೀತಿಯ ಪ್ರಾಬ್ಲಮ್ ಬರಲ್ಲ. ಇಷ್ಟು ಪ್ರಾಡಕ್ಟ್ಸ್ ನಮ್ಮಲ್ಲಿ ಇದೆ. ಆಮೇಲೆ ಫಾರ್ಮರ್ಸ್ ರಿವ್ಯೂದು ಇದೆ, ಎಲ್ಲ ಇನ್ಪುಟ್ಸ್ ಯಾವ ರೀತಿ ಯೂಸ್ ಮಾಡೋಕ್ಕೆ ಎಲ್ಲ ಕಂಪ್ಲೀಟ್ ಮಾಹಿತಿ ಇದೆ. ಕ್ರಾಫ್ಟ್ ಪೇಪರ್ ಬರುತ್ತೆ ನಮ್ಮಲ್ಲಿ.
ಸರ್, ಎಲ್ಲಿ ನಿಮ್ಮದು ಕಂಪ್ನಿ ಇರೋದು?
ಸರ್, ಕಂಪ್ನಿ ಬಂದು ಕಾರ್ಪೊರೇಟ್ ಆಫೀಸ್ ಬಂದು ಯಲಹಂಕದಲ್ಲಿ ಇರುವಂಥದ್ದು, ಆಮೇಲೆ ಪ್ರೊಡಕ್ಷನ್ ಬಂದು ದೊಡ್ಡಬಳ್ಳಾಪುರದಲ್ಲಿ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳೋ.
ಸರ್, ಆಕ್ಚುಲಿ ಕಾಂಟ್ಯಾಕ್ಟ್ ನಂಬರ್ ಬಂದು ನಮ್ಮ ಸೇಲ್ಸ್ ಕೋಆರ್ಡಿನೇಟರ್ದು ಎಲ್ಲ ಪ್ರಾಡಕ್ಟ್ ಮೇಲೆ ಇರುತ್ತೆ. ಕಾಂಟ್ಯಾಕ್ಟ್ ನಂಬರ್ ಬಂದು 9741766088.
ರೈತರು ಕಾಂಟ್ಯಾಕ್ಟ್ ಮಾಡ್ಬೋದಾ ನಿಮ್ಮನ್ನು?
ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಪ್ರಾಡಕ್ಟ್ಸ್ ಮೇಲೂ ಮೆನ್ಷನ್ ಮಾಡಿರ್ತೀವಿ, ಆಮೇಲೆ ಬ್ರೋಚರ್ಸ್ ಅಲ್ಲೂ ಮೆನ್ಷನ್ ಇದೆ.